Now, the time to deliver an introductory speech. May I request our Honorable Secretary, Shri Muralidhar V. Prabhu, to share his thoughts and insight us through an introductory speech.
Shri ಗುರುಭ್ಯೋ ನಮಃ. ಸಮಾರಂಭದ ಅಧ್ಯಕ್ಷರು, ಸಂಸ್ಥೆಯ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ವಿಠಲ್ ನಾಯ್ಕರವರೇ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಮತ್ತು ಅದೇ ರೀತಿಯ ನಮ್ಮ ಸನ್ಮಾನಿತ ಅತಿಥಿಗಳಾದಂಥ ಶ್ರೀ ಶಿವರಾಮ್ ಎಂ ಆರ್ ಅವರೇ, ಸಂಸ್ಥೆಯ ವಿಶ್ವಸ್ತರುಗಳೇ, ನಮ್ಮ ಶೈಕ್ಷಣಿಕ ಸಲಹೆಗಾರರಾದಂಥ ದೇಶಭಂಡಾರಿ ಅವರೇ, ಸಂಸ್ಥೆಯ ಎಲ್ಲ ಸಂಸ್ಥೆಯ ಮುಖ್ಯಸ್ಥರುಗಳೇ, ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕರಾದಂಥ ಗುರುರಾಜ್ ಶೆಟ್ಟಿಯವರೇ, ಮಾತೃಮಂಡಳಿಯ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ಎಲ್ಲ ಉಪನ್ಯಾಸಕರೇ, ಶಿಕ್ಷಕರೇ, ಶಿಕ್ಷಕಿಯರೇ, ವಿದ್ಯಾರ್ಥಿಯರೇ, ವಿದ್ಯಾರ್ಥಿನಿಯರೇ, ಪಾಲಕರೇ, ಮಾತೆಯರೇ, ಸರಸ್ವತಿ ಸಂಭ್ರಮ ನಮಗೆಲ್ಲ ಬಹಳ ಸಂಭ್ರಮದ ದಿವಸ. ಇಂಥ ಒಂದು ಸಂಭ್ರಮದ ದಿವಸದಲ್ಲಿ ಒಂದು ಹಿಂದೆಯ ಒಂದು ನೋ- ನೋಟವನ್ನು ನೋಡಬೇಕಾಗುತ್ತೆ. ಒಂದು ಸಿಂಹ ನೋಟ ಅಂತ ಏನು ಹೇಳ್ತೇವಲ್ಲ, ಹಿಂದೆ ತಿರುಗಿ ಒಂದ್ಸಲ ನೋಡಬೇಕಾಗುತ್ತೆ ನಾವು. ಕಳೆದ ಮೂವತ್ತೆರಡು ವರ್ಷಗಳ ಹಿಂದೆ ಪ್ರಾರಂಭವಾದ ಈ ಸಂಸ್ಥೆ ಪ್ರಾರಂಭವಾದಾಗ ಭಾರತೀಯ ಸಂಸ್ಕೃತಿಯ ಆಧಾರದ ಮೇಲೆ ಶಿಕ್ಷಣವನ್ನು ನೀಡಬೇಕು, ಚಾರಿತ್ರ್ಯವಂತ ಮಕ್ಕಳನ್ನ ನಿರ್ಮಾಣ ಮಾಡಬೇಕು, ಸಂಸ್ಕಾರ ಕೊಟ್ಟು ಮಕ್ಕಳನ್ನ ಬೆಳೆಸಬೇಕೆಂಬ ಉದ್ದೇಶದಿಂದ ಈ ಸಂಸ್ಥೆಯನ್ನ ನಾವು ಆವಾಗ ಪ್ರಾರಂಭ ಮಾಡಿದ್ವಿ. ಸಂಸ್ಥೆಯ ಮೊದಲ ಆರಂಭದ ಹತ್ತು ವರ್ಷಗಳಲ್ಲಿ ನಮ್ಮ ಮಕ್ಕಳು ಎಸ್ ಎಸ್ ಎಲ್ ಸಿ ಮುಟ್ಟಿದಾಗ ರ್ಯಾಂಕ್ ಪಡಲಿಕ್ಕೆ ಪ್ರಾರಂಭವಾಯಿತು. ಜನ ಹೊರಗೆಲ್ಲ ಹೇಳ್ತಾ ಇದ್ರು, ಉತ್ತಮವಾದ ಮಕ್ಕಳನ್ನ ಆಯ್ಕೆ ಮಾಡ್ತಾರೆ ಅಂದ್ರೆ ಯಾರಿಗೆ ಆರ್ಥಿಕ ಅನುಕೂಲತೆ ಇದೆಯೋ ಅವರನ್ನ ಆಯ್ಕೆ ಮಾಡ್ತಾರೆ, ಮತ್ತೆ ಅವರಿಗೆ ಟ್ರೈನಿಂಗ್ ಕೊಡ್ತಾರೆ, ರ್ಯಾಂಕ್ ಬರುವಂತೆ ಮಾಡ್ತಾರೆ, ಅದಕ್ಕಾಗಿ ರ್ಯಾಂಕ್ ಬರ್ತಾರೆ ಅಂತ ಹೇಳಿ ಒಂದು ಅಪವಾದ ನಮ್ಮ ಮೇಲಿತ್ತು. ಅಥವಾ ಆ ಥರದ ಒಂದು ದೃಷ್ಟಿಯಿಂದ ನಮ್ಮ ಸಂಸ್ಥೆಯನ್ನ ನೋಡ್ತಾ ಇದ್ರು. ಉಳಿದೆಲ್ಲ ಸಂಸ್ಥೆಗಳಂತಲ್ಲ ಹಾಗಂತ. ಆದ್ರೆ ನಾವು ಯಾವಾಗಲೂ ನಿಮ್ಗೆಲ್ಲ ಗೊತ್ತಿದೆ, ನಾವು ನಮ್ಮ ಸಂಸ್ಥೆಗೆ ಮಕ್ಕಳನ್ನ ಸೇರಿಸುವಾಗ ಯಾವುದೇ ಜಾತಿ, ಮತ, ಪಂಥ, ಯಾವುದೇ ಇಂಟರ್ವ್ಯೂ ಕೂಡ ಇಲ್ಲದೆ ನಾವು ಮಕ್ಕಳನ್ನ ಎಲ್ ಕೆ ಜಿಗೆ ಸೇರಿಸ್ತೇವೆ. ಅದೆಲ್ಲ ನಿಮ್ಗೆಲ್ಲ ಗೊತ್ತಿದೆ. ಆದರೂ ಕೂಡ ಉಳಿದ ಸಂಸ್ಥೆಗಳು, ಉಳಿದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರುವವರು ಒಂದು ಅಪವಾದವನ್ನು ನಮ್ಮ ಮೇಲೆ ಯಾವಾಗಲೂ ಹೊರಿಸ್ತಾ ಇದ್ರು, ಇದು ಕೇವಲ ಮಕ್ಕಳನ್ನ ರ್ಯಾಂಕಿಗಾಗಿ ತಯಾರಿಸುವ ಸಂಸ್ಥೆ ಅಂತ ಹೇಳಿ. ಆದ್ರೆ ಅದು ಇವತ್ತು ಏನಾಗಿದೆ ಅಂದ್ರೆ, ನಮಗೂ ಕೂಡ ಅನಿಸ್ತಿತ್ತು, ಏನ್ ನಮ್ಮ ಮಕ್ಕಳು ನಾವು ಕೊಟ್ಟ ಶಿಕ್ಷಣದ ಪದ್ಧತಿ ಸರಿಯೋ, ನಾವೇನು ಸಂಸ್ಕಾರ ಕೊಡಬೇಕಂತ ಏನೋ ಪ್ರಯತ್ನ ಮಾಡ್ತಿದ್ದೇವೋ ಅಥವಾ ಸಂಸ್ಕಾರಯುತ ಶಿಕ್ಷಣವನ್ನು ಕೊಡಬೇಕಂತ ಪ್ರಯತ್ನ ಮಾಡ್ತಿದ್ದೀವೋ, ಅದು ಸರಿಯೋ ತಪ್ಪೋ ಅಂತ ನಮಗೂ ಅನಿಸ್ತಿತ್ತು. ನಮ್ಮ ಮಕ್ಕಳು ಆಗಾಗ್ಗೆ ಕೇವಲ ಶೈಕ್ಷಣಿಕ ಚಟುವಟಿಕೆಯಲ್ಲ, ಉಳಿದ ಚಟುವಟಿಕೆಗಳಲ್ಲಿ ಕೂಡ ಸಾಕಷ್ಟು ಪರಿಣಿತಿಯನ್ನ ಗಳಿಸಿದ್ರು, ಸಾಕಷ್ಟು ಸಾಧನೆಯನ್ನ ತೋರಿಸ್ತಾ ಇದ್ರು. ಆದ್ರೆ ಅದಕ್ಕೆಲ್ಲ ಮಿಕ್ಕಿ ಅಲ್ಲಲ್ಲಿ ರಾಜ್ಯ ಮಟ್ಟದ ಮಟ್ಟಕ್ಕೂ, ಡಿಸ್ಟ್ರಿಕ್ಟ್ ಮಟ್ಟ ಆಯ್ತು, ರಾಜ್ಯ ಮಟ್ಟದ ಮ- ಮಟ್ಟಕ್ಕೂ ನಮ್ಮ ಅನೇಕ ಮಕ್ಕಳು ಮುಟ್ಟಿದ್ದಾರೆ. ಆದ್ರೆ ಈ ವರ್ಷ ಏನು ಜನ ತಿಳ್ಕೊಂಡಿದ್ರು ಅದು ಅಲ್ಲ ಅಂತ ಗೊತ್ತಾಗಿದೆ. ನಮ್ಮ ಮಕ್ಕಳು ಕೂಡ ಎಲ್ಲ coming from a cross section of the society, ಇಡೀ ಎಲ್ಲ ಸಮಾಜದಿಂದ ಬರ್ತಾರೆ. ಆ ಬಂದ ಮಕ್ಕಳು ಕೂಡ ಇವತ್ತು ಕೊಂಕಣದ ಅಂಕಣವನ್ನ ದಾಟಿ, ರಾಜ್ಯದ ಅಂಕಣವನ್ನ ದಾಟಿ, ದೇಶದ ಮಟ್ಟಿಗೆ ತಮ್ಮನ್ನು ತಾವು ಗುರುತಿಸಿಕೊಂಡ ಮಟ್ಟಕ್ಕೆ ಬೆಳೆದಿದ್ದಾರೆ ಎಂಬುದು ಬಹಳ ಹೆಮ್ಮೆಯ ವಿಷಯ ನಮಗೆ.
ನೂರಕ್ಕೆ ನೂರು ರಿಸಲ್ಟ್ ನಮ್ದು ಕಳೆದ ಹದಿನೈದು ಹದಿನಾರು ವರ್ಷದಿಂದ ಎಸ್ ಎಸ್ ಎಲ್ ಸಿಲಿ ನಡೀತಾ ಇದೆ. ಅದು ಒಂಥರ ಅವಿಚ್ಛಿನ್ನವಾಗಿ ನಡೀತಾ ಇದೆ. ಅಷ್ಟೇ ಅಲ್ಲ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸ್ಕೊಂಡವರು ನಮ್ಮ ಕಳೆದ ಐದು ವರ್ಷದಿಂದಲೂ ಕೂಡ ಆರ್ನೂರ ಇಪ್ಪತ್ತೈದು ಅಂಕಗಳನ್ನ ಗಳಿಸ್ತಾ ಇದ್ದಾರೆ. ಇದು ಕೇವಲ ನಮ್ಮ ಉತ್ತರ ಕನ್ನಡದಲ್ಲೆಲ್ಲ, ರಾಜ್ಯದಲ್ಲೂ ಒಂದು ದಾಖಲೆಯನ್ನು ಸ್ಥಾಪಿಸ್ತಾ ಇದ್ದಾರೆ. ಆದ್ರೆ ಇದು ಕೇವಲ ಶೈಕ್ಷಣಿಕ ಸಾಧನೆಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡವರಿಗೆ ಇವತ್ತು ಕೊಂಕಣ ಒಂದು ಸಂದೇಶವನ್ನು ನೀಡಿದೆ. ಅದು ಅಷ್ಟೇ ಅಲ್ಲ, ನಾವು ರಾಷ್ಟ್ರ ಮಟ್ಟಕ್ಕೂ ಎಲ್ಲದರಲ್ಲೂ ಸಾಧನೆ ಮಾಡಿದ್ದೇವೆ ಅಂತ ನಾವು ತೋರಿಸಿದ್ದೇವೆ. ಅದಕ್ಕೆ ಬಹಳ ಹೆಮ್ಮೆಯ ವಿಷಯ. ಕೇವಲ ಒಂದು ಸಣ್ಣ ಪಟ್ಟಣ ಕುಮಟಾದಿಂದ ರಾಷ್ಟ್ರ ಮಟ್ಟಕ್ಕೆ ನೆಗೆಯುವುದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ರಾಷ್ಟ್ರದಲ್ಲಿ ಎಂತೆಂಥ ಶಾಲೆಗಳಿದ್ದಾವೆ, ಉದಾಹರಣೆಗೆ ಬೆಂಗಳೂರು, ಮೈಸೂರು ಅಂತ ದೊಡ್ಡ ಸಂಸ್ಥೆಗಳಿದ್ದಾವೆ. ಯಾವ ಪ್ರಕಾರದಲ್ಲಿ ಮಕ್ಕಳನ್ನ ತಯಾರು ಮಾಡ್ತಾರೆ, ಏನೆಲ್ಲ ಸೌಲಭ್ಯಗಳಿದ್ದಾವೆ, ಮೂಲ ಸೌಕರ್ಯಗಳಿದ್ದಾವೆ, ಅದೆಲ್ಲವನ್ನ ಬದಿಗಿಟ್ಟು ನಮ್ಮ ಸಂಸ್ಥೆಯ ಮಕ್ಕಳು ರಾಷ್ಟ್ರ ಮಟ್ಟಕ್ಕೆ ಮುಟ್ಟುತ್ತಾರೆ, ಅಲ್ಲಿಯೂ ಕೂಡ ಬಹುಮಾನವನ್ನ ಪಡಿತಾರೆ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳ ಸಾಧನೆ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಆ ಮಕ್ಕಳನ್ನು ನಾನು ಅಭಿನಂದಿಸ್ತೇನೆ. ಅಷ್ಟೇ ಅಲ್ಲ, ಆ ಪಾಲಕರನ್ನ, ಅವ್ರ ಮಾತೆಯರನ್ನ, ಯಾಕಂದ್ರೆ ಅವರ ಕಷ್ಟ ನಮ್ಗೆ ಗೊತ್ತು. ಎಲ್ಲೆಲ್ಲೋ ಕಳಿಸ್ಬೇಕು, ಪಾಟ್ನಾಗೆ ಕಳಿಸ್ಬೇಕು, ಕೋಚಿನಿಗೆ ಕಳಿಸ್ಬೇಕು, ಮುಂಬೈಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಸ್ಪಂದಿಸಿ, ನಮ್ಮ ಜೊತೆ ಸ್ಪಂದಿಸಿ ಅವ್ರು ಮಾಡಿದ್ದಾರೆ. ಹೀಗಾಗಿ ಆ ಮಕ್ಕಳನ್ನ, ಪಾಲಕರನ್ನು ಹಾರ್ದಿಕವಾಗಿ ನಾನು ಅಭಿನಂದಿಸುತ್ತೇನೆ. ಆದ್ರೆ ಅದರ ಹಿಂದೆ ನಮ್ಮ ಶಿಕ್ಷಕರ ತುಂಬಾ ಕೆಲಸ ಇದೆ ಅಂತ ನಾನು ಹೇಳಲೇಬೇಕು. ಕೂಡ ನಮ್ಮ ಮಕ್ಕಳು ಕೂಡ ಮಿಂಚಬೇಕು, ರಾಷ್ಟ್ರ ಮಟ್ಟದಲ್ಲಿ ಮಿಂಚಬೇಕು ಅಂತ ಹೇಳಿ ಅವರ ಹಠ ತೊಟ್ಟು, ಶಪಥ ತೊಟ್ಟು ಅವರು ಕೆಲಸ ಮಾಡಿದ್ದಾರೆ. ಅವರನ್ನು ಕೂಡ ನಾನು ಇವತ್ತು ಹಾರ್ದಿಕವಾಗಿ, ಅತ್ಯಂತ ಹಾರ್ದಿಕವಾಗಿ ಎಲ್ಲ ಶಿಕ್ಷಕರನ್ನು, ಕೇವಲ ಅವ್ರ ಜೊತೆ ಹೋದ ಶಿಕ್ಷಕರನ್ನು ಅಷ್ಟೇ ಅಲ್ಲ, ಎಲ್ಲ ಶಿಕ್ಷಕರು ಮೂಲಭೂತವಾಗಿ ಆರ್ ಡಿ ಎಸ್ ಎಂ ಪ್ರಾರಂಭ ಮಾಡಿ, ಅಂದ್ರೆ ಎಲ್ ಕೆ ಜಿ ಶಾಲೆಯಿಂದ ಪ್ರಾರಂಭವಾಗಿ ಅವ್ರನ್ನ ಇಲ್ಲಿ ತನಕ ಬೆಳೆಸಿದ ಎಲ್ಲ ಶಿಕ್ಷಕರನ್ನು ನಾನು ಹಾರ್ದಿಕವಾಗಿ ಅಭಿನಂದಿಸಲು ಬಯಸ್ತಾ ಇದ್ದೇನೆ. ಹೀಗಾಗಿ ಕೇವಲ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಶಾಲೆ ಒಂದೇ ಅಲ್ಲ, ಶೈಕ್ಷಣಿಕೇತರ ಅಂದ್ರೆ ಈವನ್ ಸ್ಪೋರ್ಟ್ಸ್ ನಲ್ಲಿ ಕೂಡ ನಮ್ಮ ಮಕ್ಕಳು ರಾಷ್ಟ್ರ ಮಟ್ಟಕ್ಕೆ ಮುಟ್ಟಿದ್ದಾರೆ. ಅಂತ ಒಂದು ಸಾಧನೆಯ ನಾವು ಆ ಪರ್ವದಲ್ಲಿ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಬಹುಶಃ ಮಕ್ಕಳಿಗಾಗಿ ಇನ್ನೂ ಹೆಚ್ಚಿನ ಮಾಡಬೇಕು ಅಂತ ನಮಗೂ ಕೂಡ ಅನಿಸುತ್ತೆ. ಈ ವರ್ಷ ಕನಿಷ್ಠ ಒಂದು ನಲವತ್ತು ಲಕ್ಷ ರೂಪಾಯಿ ನಾವು ಬೇರೆ ಬೇರೆ ಗಣಕಯಂತ್ರ ಲ್ಯಾಬೊರೇಟರಿ ಸಲುವಾಗಿ, ಸ್ಮಾರ್ಟ್ ಕ್ಲಾಸ್ಗಳ ಸಲುವಾಗಿ, ಇನ್ನುಳಿದ ಎಲ್ಲ ಸೌಲಭ್ಯಗಳನ್ನು ನಾವು ಕೊಡಬೇಕು. ಯಾಕಂದ್ರೆ ಮಕ್ಕಳು ಈ ರೀತಿಯ ಸಾಧನೆಯಲ್ಲಿ ಮುಂದುವರಿತಾ ಇರುವಾಗ ನಾವು ಹಿಂದೆ ಬೀಳಬಾರ್ದು. ಅಲ್ಲಿ ಅವರಿಗೆ ಉಳಿದ ಶಾಲೆಗಳಲ್ಲಿ, ಮೆಟ್ರೋಪಾಲಿಟನ್ ಸಿಟೀಸ್ನಲ್ಲಿ ಏನು ಸಿಗುತ್ತೋ ಅದನ್ನು ನಾವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಬೇಕಂತ ಹೇಳಿದ್ರು. ನಮ್ಮ ಬಜೆಟ್ನಲ್ಲಿ ಇಲ್ಲ ಅಂದ್ರೂ ಕೂಡ ಅದು ನಲವತ್ತು ಲಕ್ಷಕ್ಕೂ ಹೆಚ್ಚು ಎಕ್ವಿಪ್ಮೆಂಟ್ಸ್ಗಳನ್ನ ಈ ವರ್ಷ ನಾವು ನಿಮ್ಮ ಮಕ್ಕಳ ಸಲುವಾಗಿ ತಂದಿದ್ದೇವೆ ಅಂತ ಹೇಳಿದ್ರೆ ನನಗೆ ಬಹಳ ಖುಷಿಯಾಗುತ್ತೆ. ಇದು ನಮ್ಮ ಸತತ ಪ್ರಯತ್ನವೂ ಇರುತ್ತೆ.
ಇದು ನಮ್ಮ ಸತತ ಪ್ರಯತ್ನವೂ ಇರುತ್ತೆ. ಯಾಕಂದ್ರೆ ಇದು ಕೇವಲ ಇದು ಸಾಲದು ನಮಗೆ. ನಮಗೀಗ ಎರಡು ಎರಡು ಸಾವಿರಕ್ಕಿಂತ ಎರಡು ಸಾವಿರದ ಎರಡ್ನೂರಕ್ಕಿಂತ ಹೆಚ್ಚು ಮಕ್ಕಳಾಗ್ಬಿಟ್ಟಿದ್ದಾರೆ. ಒಂದು ಆಡಿಟೋರಿಯಂನಲ್ಲಿ ನಮಗೆ ಕೂಡಿಸ್ಲಿಕ್ಕೆ ಒಂದು ಮುನ್ನೂರು ಮಕ್ಕಳಿಗಿಂತ ಆಗೋದಿಲ್ಲ, ಒಂದು ಹೆಚ್ಚಂದ್ರೆ ಐನೂರು ಮಕ್ಕಳು ಕೂಡಿಸ್ಬೋದು. ಹೀಗಾಗಿ ಒಂದು ಸಾವಿರ ಮಕ್ಕಳನ್ನಷ್ಟು ಕನಿಷ್ಠ ಕೂಡಿಸ್ಬೇಕೆಂಬ ಉದ್ದೇಶದಿಂದ ಹೊಸ ಆಡಿಟೋರಿಯಂ ಆಗಬೇಕು. ಎರಡೂವರೆ ಸಾವಿರ ಮಕ್ಕಳಿಗೆ, ಎರಡು ಸಾವಿರದ ಎರಡ್ನೂರು ಮಕ್ಕಳಿಗೆ ನಿತ್ಯ ಮಧ್ಯಾಹ್ನದ ಊಟ ಆಗಬೇಕು. ಅದಕ್ಕೆ ನಮ್ಮ ಕಿಚನ್ ಈಗ ಸಾಲ್ತಾ ಇಲ್ಲ. ಅದಕ್ಕಾಗಿ ದೊಡ್ಡ ವೈಜ್ಞಾನಿಕವಾಗಿರುವಂತ ಒಂದು ಕಿಚನ್ ಬೇಕು. ಅದಕ್ಕೆಲ್ಲ ನಾವು ತಯಾರಿ ನಡೀತಾ ಇದ್ದೇವೆ. ಸಾಕಷ್ಟು ಅದಕ್ಕೆ ಸಂಪನ್ಮೂಲಗಳು ಬೇಕು. ಖಂಡಿತ ನಾವು ಪ್ರಯತ್ನ ಮಾಡ್ತೇವೆ. ಉದ್ದೇಶ ಇಷ್ಟೇ, ನಮ್ಮ ಮಕ್ಕಳಿಗೆ ನಮ್ಮ ಊರಿನಲ್ಲೇ ಅಂತ ಶಿಕ್ಷಣ ಕೊಡಬೇಕು. ಈಗ ಒಂದು ಹೊಸದೊಂದು ಟ್ರೆಂಡ್ ಪ್ರಾರಂಭವಾಗಿದೆ, ನಮ್ಮ ಮಕ್ಕಳನ್ನ ಬೇರೆ ಜಿಲ್ಲೆಗೆ ಕಳಿಸುವಂತದ್ದು, ಶಿಕ್ಷಣಕ್ಕಾಗಿ ಬೇರೆ ನೆರೆ ಜಿಲ್ಲೆಗೆ ಕಳಿಸುವಂತದ್ದಿದೆ. ಇಷ್ಟೆಲ್ಲ ಶೈಕ್ಷಣಿಕವಾಗಿ ನಮ್ಮ ಜಿಲ್ಲೆ ಮುಂದಿದ್ರೂ ಕೂಡ ಕೆಲವರಿಗೆ ಏನೋ ಗೊತ್ತಿಲ್ಲ, ಪಕ್ಕದ ಜಿಲ್ಲೆಗೆ ಕಳಿಸೋದು, ಬೇರೆ ಜಿಲ್ಲೆಗೆ ಕಳಿಸುವಂತಾಗುತ್ತೆ. ಹಾಗೆ ಮಾಡಬಾರದು. ಯಾಕಂದ್ರೆ ಕನಿಷ್ಠ ಹದಿಹರೆಯದ ವಯಸ್ಸಿನ ತನಕ ಮಕ್ಕಳು ಪಾಲಕರ ಜೊತೆ ಇರಬೇಕು ಎಂಬುದು ನಾವು ಯಾವಾಗಲೂ ಎಣಿಸ್ತೀವಿ. ಆ ದೃಷ್ಟಿಯಲ್ಲಿ ಯಾವುದೇ ಸೌಲಭ್ಯದ ಕೊರತೆ ನಮ್ಮಲ್ಲೂ ಆಗಬಾರದು, ಯಾವುದೇ ಉಪಕರಣದ ಕೊರತೆ ನಮ್ಮಲ್ಲೂ ಆಗಬಾರದು. ಮಕ್ಕಳು ಇಲ್ಲಿಯ ಸೌಲಭ್ಯ ಇಲ್ಲ ಅಂತ ಬೇರೆ ಕಡೆ ಹೋಗಬಾರದು ಹೊರತು ಮಕ್ಕಳನ್ನ ಪಾಲಕರು ಹೇಳ್ಕೊಂಡು ಹೋದ್ರೆ ನಾವು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಆ ಬುದ್ಧಿ ಬರದೇ ಇರಲಿ, ಮಕ್ಕಳು ಇಲ್ಲೇ ಇರಲಿ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಕನಿಷ್ಠ ಹದಿ ಹರೆಯ ತನಕ ನಿಮ್ಮ ಜೊತೆಗಿರಲಿ ಎಂಬ ಉದ್ದೇಶದಿಂದ ನಾವು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದ್ದು ಅದಕ್ಕೆ, ಮತ್ತು ವಿಧಾತ್ರಿ ಜೊತೆ ಒಪ್ಪಂದ ಮಾಡಿ ಈಗ ಪಿ ಯು ಶಿಕ್ಷಣ ಸಂಸ್ಥೆಯನ್ನು ಮಾಡಿದ್ದು ಕೂಡ ಅದಕ್ಕೆ. ಯಾಕಂದ್ರೆ ಹದಿ ಹರೆಯದ ವಯಸ್ಸು ನಿಮಗೆಲ್ಲ ಗೊತ್ತಿದೆ, ಬಹಳ ಬಹಳ ಸೂಕ್ಷ್ಮವಾದ ಮನಸ್ಸು ಇರುವಂತದ್ದು. ಆ ಹೊತ್ತಿನಲ್ಲಿ ಬೇರೆ ಬೇರೆ ಪ್ರಭಾವ ಅವರ ಮೇಲೆ ಆಗಬಾರದು. ಅವರು ನಿಮ್ಮ ಜೊತೆಗೇ ಇರಬೇಕು, ಪಾಲಕರ ಜೊತೆನೇ ಇರಬೇಕು. ಈಗಂತೂ ಆ ಆ ಅವಸ್ಥೆ ಮುಗಿದ ನಂತರ ಮಕ್ಕಳೆಲ್ಲ ಹೋಗೋದು ಇಂಜಿನಿಯರಿಂಗೋ ಮೆಡಿಕಲ್ಗೋ ಬೇರೆ ಒಂಥರ ಬೇರೆ ದೊಡ್ಡ ಊರಿಗೆ ಸೇರ್ಕೊಂಡು ಬಿಡ್ತಾರೆ. ಆಮೇಲೆ ನಿಮ್ಮ ಮಕ್ಕಳು ನಿಮ್ಮ ಜೊತೆಗೆ ಇರೋದಿಲ್ಲ. ಹೀ ಹೀಗಾಗಿ ನಮ್ಮ ಮಕ್ಕಳು ನಮ್ಮ ಜೊತೆ ಇರಬೇಕೆಂಬ ಉದ್ದೇಶದಿಂದ ಎಲ್ಲ ಸೌಕರ್ಯವನ್ನು ನಾವು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ವಿಧಾತ್ರಿ ಅಕಾಡೆಮಿ ಜೊತೆ ನಿಮ್ಗೆ ಗೊತ್ತಿದೆ, ನಾವು ಏನೋ ಒಂದು ಮಾಡ್ಕೊಂಡಿದ್ದೀವೋ, ಸೌಲಭ್ಯ ಕ್ರಿಯೇಟ್ ಮಾಡಿದ್ದೀವೋ. ಅದ್ರ ಸಲುವಾಗಿ ಈ ವರ್ಷ ಮತ್ತೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ನಾವು ವಿಧಾತ್ರಿ ಅಕಾಡೆಮಿಗೆ ರಿಕ್ವೆಸ್ಟ್ ಮಾಡಿ ಒಂದು ಶಿಷ್ಯ ವೇತನವನ್ನು ಪ್ರಕಟ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯ ಮಕ್ಕಳು ಹತ್ತು ಜನ ಮಕ್ಕಳಿಗೆ ಯಾಶ್ ಯಾರಿಗೆ ಆರ್ಥಿಕವಾಗಿ ಅಷ್ಟು ಅನುಕೂಲತೆ ಇಲ್ವೋ ಅವರು ಅವರಿಗೆ ಪೂರ್ತಿಯಾಗಿ ನಾವು ಫ್ರೀ ಎಜುಕೇಶನ್ ಕೊಡಬೇಕೆಂಬ ಉದ್ದೇಶದಿಂದ ಆ ವಿಧಾತ್ರಿ ಅಕಾಡೆಮಿ ಜೊತೆ ನಾವು ಒಪ್ಪಂದ ಮಾಡ್ಕೊಂಡಿದ್ದೀವಿ. ಮತ್ತು ಅದರ ಪ್ರಕಾರ ಅದರ ಪ್ರಕಾರ ನಾಡಿದ್ದು ಹನ್ನೆರಡನೇ ತಾರೀಕು ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳ ಸಲುವಾಗಿ ಒಂದು ಪರೀಕ್ಷೆಯನ್ನು ಈಗ ಮಾಡ್ತಾ ಇದ್ದೀವಿ. ಆ ಪರೀಕ್ಷೆಯಲ್ಲಿ ಯಾರು ಉತ್ತಮ ಅಂಕಗಳನ್ನ ಗಳಿಸ್ತಾರೋ ಅವರ ಸಲುವಾಗಿ ನಾವು ಹತ್ತು ಜನ ವಿದ್ಯಾರ್ಥಿಗಳ ಅರ್ಹ ವಿದ್ಯಾರ್ಥಿಗಳಿಗೆ ಪೂರ್ತಿಯಾಗಿ ಶಿಕ್ಷಣದ ವೆಚ್ಚವನ್ನ ಪೂರ್ತಿಯಾಗಿ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಉಳಿದ ವಿದ್ಯಾರ್ಥಿಗಳು ಕೂಡ ಶ್ರೇಣೀಕೃತ ನಾವು ಏನು ಶಿಷ್ಯ ವೇತನವನ್ನ ಕೊಡಲು ಬಯಸ್ತೇವೆ. ಉದ್ದೇಶ ಇಷ್ಟೇ, ನಮಗೇನು ಹಣ ಮಾಡ್ಬೇಕಂತಿಲ್ಲ. ಈಗಾಗಲೇ ಹೇಳಿದ್ವಿ, ಯಾರು ನಾವು ಟ್ರಸ್ಟ್ಗಳು, ಇದು ಚಾರಿಟೇಬಲ್ ಟ್ರಸ್ಟ್, ಇಲ್ಲಿ ನಮ್ಮ ಜೇಬಿನಿಂದ ಹಣ ಹಾಕ್ತೇವೆ ಹೊರತು ಇಲ್ಲಿಂದ ಹಣ ತೆಗೆದುಕೊಂಡು ಉದಾಹರಣೆನೇ ಇಲ್ಲ. ಹೀಗಾಗಿ ನಮ್ಮ ಮಕ್ಕಳು ನಮ್ಮಲ್ಲೇ ಉಳಿಬೇಕು, ನಿಮ್ಮ ಮಕ್ಕಳು ನಿಮ್ಮ ಜೊತೆಯಲ್ಲಿ ಹದಿಹರೆಯ ತನಕ ಉಳಿಬೇಕೆಂಬ ಉದ್ದೇಶದಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ದಯವಿಟ್ಟು ಮಕ್ಕಳಿಗೆ ತಿಳಿಸಿ, ನಿಮ್ಮ ಮಕ್ಕಳಿಗೆ ತಿಳಿಸಿ, ಜಿಲ್ಲೆಯ ಮಕ್ಕಳಿಗೆ ತಿಳಿಸಿ, ಆ ಪರೀಕ್ಷೆಗೆ ಹನ್ನೆರಡನೇ ತಾರೀಕಿಗೆ ಅವರು ಹಾಜರಾಗಲಿ. ಹೆಚ್ಚಿನ ಮಾಹಿತಿ ನಿಮಗೆ ದೊರೆಯುತ್ತೆ. ಆ ಶಿಷ್ಯ ವೇತನವನ್ನ ಪಡೀಲಿಕ್ಕೆ ಅನೇಕ ಜನ ಅರ್ಹರಿದ್ದಾರೆ, ಆದ್ರೆ ಬೇರೆ ಕಡೆ ಹೋಗ್ಬಿಡ್ತಾರೆ. ಹಾಗಾಗಿ ಆ ಶಿಷ್ಯ ವೇತನವನ್ನು ಪಡೆಯಲಿ ಮತ್ತು ಉಳಿದ ಮಕ್ಕಳಿಗೂ ಕೂಡ ಶ್ರೇಣೀಕೃತ ಒಂದು ಶಿಷ್ಯ ವೇತನ ಏನಿದೆ ಅಲ್ಲ, ಅದಕ್ಕೂ ಕೂಡ ಅರ್ಹರಾಗ್ತಾರೆ. ನಮ್ಮ ಮಕ್ಕಳು ಕೂಡ ಸಿ ಬಿ ಎಸ್ ಸಿಯಲ್ಲಿ ಪಾಸ್ ಆದ ಅಥವಾ ಸಿ ಬಿ ಎಸ್ ಸಿಯಲ್ಲಿ ಹತ್ತನೇ ತರಗತಿಯಲ್ಲಿ ಇರುವ ಮಕ್ಕಳು ಕೂಡ ಅವರು ಕೂಡ ಈ ಪರೀಕ್ಷೆ ಕಟ್ಟಬೇಕು ಅಂತ ನಾನು ಅವರಲ್ಲಿ ವಿನಂತಿಸುತ್ತೇನೆ. ಮತ್ತು ಸಂಸ್ಥೆ ಇವತ್ತಿನ ಮಕ್ಕಳ ಸಾಧನೆಯಿಂದ ಇನ್ನೂ ಸ್ವಲ್ಪ ಗರಿಗೆದರಿ ಇನ್ನೂ ನಾವು ಹೆಚ್ಚಿನದನ್ನ ಮಾಡಬೇಕು. ಮಕ್ಕಳು ಇಷ್ಟೆಲ್ಲ ಸಾಧನೆ ಮಾಡಿದ್ರೆ ನಾವು ಅದಕ್ಕೆ ಒಂದು ಕೈ ಜೋಡಿಸಬೇಕೆಂಬ ಉದ್ದೇಶದಿಂದ ಹೆಚ್ಚಿನ ಸೌಲಭ್ಯಗಳನ್ನ, ಹೆಚ್ಚಿನ ಸಂಪನ್ಮೂಲಗಳನ್ನ ಸಂಸ್ಥೆಗೆ ಒದಗಿಸಿಕೊಡಬೇಕೆಂಬ ಉದ್ದೇಶದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ನಿಮ್ಮ ಮಕ್ಕಳ ಭವಿಷ್ಯ ಇಲ್ಲಿ ಸುಭದ್ರವಾಗಿರಿಸಲು ನಾವು ಖಂಡಿತ ಪ್ರಯತ್ನ ಪಡ್ತೀವಿ ಎಂದು ಹೇಳುತ್ತಾ ನಿಮಗೆಲ್ಲರಿಗೂ ವಂದಿಸುತ್ತಾ ಇವತ್ತಿನ ಕಾರ್ಯಕ್ರಮದ ನಮ್ಮ ಉದ್ಘಾಟಕರಂತ ಶಿವರಾಮ್ ಎಂ ಆರ್ ಬಹಳ ಶೈಕ್ಷಣಿಕ ತಜ್ಞರವರು, ಅವರ ಮಾತುಗಳನ್ನ ಕೇಳಲಿಕ್ಕೆ ನಾವು ಕೂಡ ಆತುರರಾಗಿದ್ದೇವೆ. ಅವರಿಂದ ಕೂಡ ಸಲಹೆ ಸೂಚನೆ ಪಡೆದು ಈ ಸಂಸ್ಥೆಯನ್ನ ಯಾವ ರೀತಿ ಬೆಳೆಸಬೇಕು ಎಂಬುದರ ಬಗ್ಗೆ ನಾವು ಕೂಡ ವಿಚಾರ ವಿಮರ್ಶೆ ಅವರ ಹತ್ರ ಮಾಡ್ತೇವೆ ಎಂದು ಹೇಳುತ್ತಾ ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ಕೊನೆ ಹೇಳುತ್ತೇನೆ. ನಮಸ್ಕಾರ.
Thank you, sir, for your introductory words.